ಇವತ್ತು ಆತ್ಮೀಯ ಮಿತ್ರರು, ಸೋದರರಾಗಿರ್ತಕ್ಕಂಥ, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಕಾಂತ್ ರೆಡ್ಡಿ ಅವರ ಸೋದರರಾದ ಇದು ಕೃಷ್ಣಾರೆಡ್ಡಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ, ಇವತ್ತಿನ ದಿವಸ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಕಾಂತ್ ರೆಡ್ಡಿ ಅವರ ಗೆಳೆಯದ ಗೆಳೆಯರ ಬಳಗ ಮತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಹಿಂದೂ ಜಾಗೃತಿ ಸೇನೆ, ಜೈ ಕರ್ನಾಟಕ, ಕನ್ನಡ ಪರ ಸಂಘಟನೆಗಳು, ಹಿಂದೂ ರೈತ ಸಂಘಟನೆಗಳು, ಪ್ರತಿಯೊಂದು ಮಹಿಳಾ ಸಂಘಟನೆಗಳು ಸೇರಿದಂತೆ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಶ್ರೀಕಾಂತ್ ರೆಡ್ಡಿ ಅವರ ಅಭಿಮಾನಿ ಬಳಗ ಮತ್ತು ಮಿತ್ರರ ಬಳಗ ಕೂಡಿ ಇವತ್ತು ದಿವಸ ಕೃಷ್ಣಾರೆಡ್ಡಿ ಅವರು ಮೂವತ್ತಾರು ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಆಶೀರ್ವಾದ, ಕಾಜಿ ಬಂದೇನವಾಜರ ಆಶೀರ್ವಾದ ಮತ್ತು ದೇವಾನು ದೇವತೆಗಳ ಆಶೀರ್ವಾದ ಇರಲಿ. ಅದರ ಜೊತೆಗೆ ಎಲ್ಲ ಬಂಧು ಮಿತ್ರರ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿಯೂ ಕೂಡ ಏಳಿಗೆ ಸಾಧಿಸಲಿ, ಅವರ ಮುಂದೆ ಭವಿಷ್ಯದಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿ ಅಂತೇಳಿ ನಾವೆಲ್ಲರೂ ಮಿತ್ರರ ಬಳಗದ ಪರವಾಗಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲಿ ಕೃಷ್ಣಾರೆಡ್ಡಿ ಅವರು ಅತ್ಯ ಅತ್ಯಂತ ಉನ್ನತ ಮಟ್ಟದ ಸ್ಥಾನಕ್ಕೆ ಸಿಗಬೇಕು. ಅವರಿಂದ ಈ ಕಲಬುರಗಿ ಜಿಲ್ಲೆಗೆ, ಆ ದಕ್ಷಿಣ ಮತಕ್ಷೇತ್ರಕ್ಕೆ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಹೆಚ್ಚಿನ ಕೆಲಸ ಆಗ್ಬೇಕಾಗಿದೆ ಅಂತ ಯುವಕರು, ಯುವ ಮಿತ್ರರು, ಸಮಾಜ ಪರ ಚಿಂತನೆ ಉಳ್ಳಂತವರು ಮುಂದಿನ ಭವಿಷ್ಯದಲ್ಲಿ ಈ ಮೂವ ಏನು ಮೂವತ್ತಾರನೇ ಒಂದು ಜನ್ಮದಿನವನ್ನ ಇವತ್ತಿನ ದಿವಸ ವೃದ್ಧಾಶ್ರಮದಲ್ಲಿ, ಕಿವುಡ ಮಕ್ಕಳ ಮೂಕ ಶಾಲೆಯಲ್ಲಿ ಆಗಿರ್ಬೋದು, ಅನಾಥಾಶ್ರಮದಲ್ಲಿ ಆ ಒಂದು ಅನ್ನದಾನ ಮಾಡುವ ಮುಖಾಂತರ ಆಚರಣೆ ಮಾಡಲಾಗ್ತಾ ಇದೆ. ಮುಂದಿನ ದಿನಗಳು ಇದಕ್ಕಿಂತ ಅದ್ದೂರಿಯಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತ ಶಕ್ತಿ ಕಲಬುರಗಿ ಶರಣಬಸವೇಶ್ವರ ನೀಡಲಿ. ಮತ್ತೊಮ್ಮೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಅವ್ರ ಭವಿಷ್ಯದಲ್ಲಿ ಉನ್ನತ ಸ್ಥಾನಮಾನ ಕೇಳಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೀನಿ. ಮತ್ತೊಮ್ಮೆ ಕೃಷ್ಣಾರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಏನ್ ಇವತ್ತಿನ ದಿವಸ ಕಲಬುರಗಿಯ ಜೆಡಿಎಸ್ ಯುವ ಮುಖಂಡರಾದ ಹಾಗೂ ದಕ್ಷಿಣ ಮತ ಕ್ಷೇತ್ರದ ಯುವ ಮುಖಂಡರಾದ ಸಹೋದರಾದ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬದ ದಿವಸ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ ವತಿಯಿಂದ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಏನ್ ಇವತ್ತಿನ ದಿವಸ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಆ, ಇಡೀ ಕಲಬುರಗಿಯಲ್ಲಿರುವ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಪರ ಸಂಘಟನೆ ಆಗಿರ್ಬೋದು ಹಾಗೂ ರೈತ ಪರ ಸಂಘಟನೆ ಆಗಿರ್ಬೋದು, ಎಲ್ಲಾ ಸಂಘಟನೆಗಳವರ ಒಕ್ಕೂಟದಿಂದ ಇವತ್ತಿನ ದಿವಸ ಆ ಅವರ ಸೋದರಾದ ಆ ಶ್ರೀಕಾಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿರುವಂತಹ ವೃದ್ಧಾಶ್ರಮ ಆಗಿರ್ಬೋದು, ಆ ಕಿವುಡ ಮತ್ತು ಮೂಕ ಬಾಲಕರ ವಸತಿ ಶಾಲೆಗಳಲ್ಲಾಗಿರ್ಬೋದು, ಆ ಇನ್ನಿತರ ಏನು ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಊಟ ವ್ಯವಸ್ಥೆ ಮಾಡುವ ಮುಖಾಂತರ ಹಾಗೂ ಅಂಧ ಬಾಲಕರಿಗೆ ಅಲ್ಲಿ ಪುಸ್ತಕ ವಿತರಣೆ ಮಾಡೋದ ಮಾಡುವುದರ ಮೂಲಕ ಇವತ್ತಿನ ದಿವಸ ಅತಿ ಸರಳದಿಂದ ಆ ಒಂದು ಹುಟ್ಟಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿವಸ ಆ ಕೃಷ್ಣಾರೆಡ್ಡಿ ಅವರಿಗೆ ದೇವರು ಒಳ್ಳೆ ಆಯುಷ್ಯ, ಐಶ್ವರ್ಯ, ಯಶಸ್ವಿ ಕೊಟ್ಟು ಕಾಪಾಡ್ಲಿ. ಮುಂದಿನ ದಿವಸ ರಾಜ್ಯಾದ್ಯಂತ ಒಂದು ಒಳ್ಳೆಯ ಸ್ಥಾನಮಾನ ಅವರಿಗೆ ಜೆಡಿಎಸ್ ಪಕ್ಷದಲ್ಲಿ ಸಿಗಲಿ ಅಂತ ಇವತ್ತಿನ ದಿವಸ ಕಲಬುರಗಿಯ ಶ್ರೀ ಶರಣಬಸವೇಶ್ವರಲ್ಲಿ ಮತ್ತೆ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೇವೆ.
जो बर्थडे में उन्होंने अ, अनाथ है, अनाथ है वहाँ स्टडी बुक जो बाबा साहेब ने बताया कि जो पढ़ेंगे लिखेंगे तो आगे बढ़ेंगे, तो ऐसे उन्होंने जो दिमाग से काम लिया है, पह- पहले डायरी और पेन देना, तो उन्होंने डायरी और पेन दिया है अनाथों के लिए। तो डायरी पेन दे करके मतलब आने वाले दिनों में भविष्य में उनको आगे अ, उनका भविष्य बने, ऐसा उन्होंने सभी अ, अनाथों के लिए, गरीबों के लिए मदद किया है। और कुछ? मैं राजेश्वरी मोरे, जन जागृति महिला अध्यक्ष, बसवकल्याण।
ಇವತ್ತಿನ ದಿವಸ ಕೃಷ್ಣಾರೆಡ್ಡಿಯವರ ಮೂವತ್ತಾರನೆಯ ಜನ್ಮ ಜನ್ಮದಿವಸದ ಅಂಗವಾಗಿ ನಮ್ಮ ಕಲಬುರಗಿಯ ಎಲ್ಲ ಸಂಘಟನೆಯವರು ವತಿಯಿಂದ ಆ, ಕಿವುಡರ ವಸತಿಯಾಗಲಿ, ಮೂಕರ ವಸತಿಯಲ್ಲಿ ಹಾಗೂ ವೃದ್ಧಾಶ್ರಮದಲ್ಲಿ ಆ, ಬ- ಆ, ಹಮ್ಮೆ ಇದು ಜನ್ಮ ಜನ್ಮದಿನೋತ್ಸವವನ್ನು ಅಂಗವಾಗಿ ಎಲ್ಲ ಕಡೆಗೆ ಮಾಡ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಆ, ಕೃಷ್ಣಾರೆಡ್ಡಿಯವರು ಕಲಬುರಗಿ ಕ್ಷೇತ್ರದ ಯಾವುದೇ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿ ಗೆದ್ದು ಬರಲಿ ಅಂತ ವಿನಂತಿ ಮಾಡಿಕೊಂಡು ಶ್ರೀ ಶರಣಬಸವೇಶ್ವರ ಕಲಬುರಗಿ ಕಲಬುರಗಿ ಶರಣಬಸವೇಶ್ವರ ಅವರನ್ನು ಅವ್ರ ನಮ್ಮ ಅವ್ರ ಮೇಲೆ ಆಶೀರ್ವಾದ ಇರಲಿ ಅಂತ ಮಾತಾ ಎರಡು ಮಾತು ಬಿಸಾಡ್ತೀನಿ.